ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಮೊನ್ನೆ ತಾನೇ ಕೇಂದ್ರ ಸರ್ಕಾರದಿಂದ ಬಜೆಟ್ ಘೋಷಣೆ ಮಾಡ್ತಾ ಇದ್ರು ಅಲ್ಲ. ಸೊ ಆ ಒಂದು ಬಜೆಟ್ ಘೋಷಣೆಯಲ್ಲಿ ನಮ್ಮ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಈ ಒಂದು ಘೋಷಣೆಯನ್ನು ಮಾಡಿದರು. ನಿಮ್ಗಳಿಗೆ ಅಂದರೆ ಎಲ್ಲ ಜನಗಳಿಗೆ ಹನ್ನೆರಡು ಲಕ್ಷವನ್ನು ಸಾಲವನ್ನು ಕೊಡ್ತಾ ಇದ್ದಾರೆ ಮತ್ತು ಮೂರು ಲಕ್ಷ ಕೇಂದ್ರ ಸರ್ಕಾರದಿಂದ ಸಹಾಯಧನ ಅಂತ ಕೂಡ ಕೊಡ್ತಾ ಇದ್ದಾರೆ. ಈ ಒಂದು ಸಹಾಯಧನ ಹಣ ಎಲ್ಲರಿಗೂ ಅಂದರೆ ಪ್ರತಿಯೊಬ್ಬರಿಗೂ ಈ ಒಂದು ಯೋಜನೆಯ ಸಹಾಯ ಆಗುತ್ತೆ. ಸೊ ಈಗ ಇದಕ್ಕೆ ಯಾವ ರೀತಿ ಅರ್ಜಿ ಹಾಕಬೇಕು ಮತ್ತು ಎಲ್ಲಿ ಹೋಗಿ ಈ ಒಂದು ಅರ್ಜಿನ ಸಲ್ಲಿಸಬೇಕು ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂತ ಮತ್ತು ಇದರ ಲಾಭ ಪಡಿಬೇಕು ಅಂದರೆ ನಿಮ್ಮ ಆದಾಯ ಎಷ್ಟಿರಬೇಕು ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಈ ಒಂದು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಬೇಕಂದ್ರೆ ನೀವು ಪ್ರತಿನಿತ್ಯ ಹೇಳುವ ಹಾಗೆ ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕೆಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ಮಾಹಿತಿ ತಿಳಿಬೇಕಂದ್ರೆ ನೀವು ವಿಡಿಯೋನ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಹನ್ನೆರಡು ಲಕ್ಷ ಸಾಲವನ್ನು ಮತ್ತು ಮೂರು ಲಕ್ಷ ಸಹಾಯಧನ ಅಂತ ಹೇಳಿದೆ ಅಲ್ವಾ. ಸೊ ಈ ಒಂದು ಯೋಜನೆ ಹೆಸರು ಬಂದುಬಿಟ್ಟು ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಈ ಒಂದು ಯೋಜನೆ ಸ್ಟಾರ್ಟ್ ಆಗಿದ್ದು ಜೂನ್ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿತ್ತು. ಮತ್ತು ಈಗಾಗಲೇ ಮೂರು ಕೋಟಿ ಜನ ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಹಾಗಿದ್ದರೆ ಇದನ್ನು ಎಲ್ಲಿ ಅರ್ಜಿನ ಹಾಕ್ಬೋದು ಅಂತ ನೀವು ಕೇಳಿದರೆ, ಮೊದಲನೇದಾಗಿ ಬ್ಯಾಂಕಲ್ಲಿ ಈ ಒಂದು ಯೋಜನೆಯ ಅರ್ಜಿ ಹಾಕ್ಬೋದು. ಮತ್ತು ನೀವು ಪಿ ಎಮ್ ಎ ವೈ ವೆಬ್ಸೈಟಲ್ಲಿ ಕೂಡ ಅಪ್ಲೈಯನ್ನು ಮಾಡ್ಬೋದು. ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂತ ನೋಡೋದಾದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಸ್ನೇಹಿತರೆ, ಮತ್ತು ಒಂದು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಅದಾದ ನಂತರ ಒಂದು ವೋಟರ್ I D ಕೂಡ ಬೇಕಾಗುತ್ತೆ. ಸೊ ಇವು ಮೂರೂ ಒಂದೇ ಥರ ಅಡ್ರೆಸ್ ಇರಬೇಕಾಗುತ್ತೆ. ಆಧಾರ್ ಕಾರ್ಡಲ್ಲಿ ಬೇರೆ, ಪ್ಯಾನ್ ಕಾರ್ಡಲ್ಲಿ ಬೇರೆ, ಮತ್ತು ವೋಟರ್ I ಡಿಯಲ್ಲಿ ಅಡ್ರೆಸ್ ಬೇರೆ ಇದ್ದರೆ ಖಂಡಿತವಾಗಿ ನಿಮ್ಮ ಒಂದು ಹಣವನ್ನು ಬರಲ್ಲ. ಮತ್ತು ನಿಮ್ಮ ಒಂದು ಪಾಸ್ಬುಕ್ ಜೆರಾಕ್ಸ್ ಕೂಡ ಬೇಕಾಗುತ್ತೆ, ಯಾಕಂದರೆ ನಿಮ್ಮ ಒಂದು ಖಾತೆಗೆ ಅಮೌಂಟ್ ಬರಬೇಕಂದ್ರೆ ಖಂಡಿತವಾಗಿ ನಿಮ್ಮ ಪಾಸ್ಬುಕ್ ಜೆರಾಕ್ಸ್ ಬೇಕಾಗುತ್ತೆ. ಇದಾದ ಮೇಲೆ ನಿಮ್ಮ ಒಂದು ವರ್ಷದ ಆದಾಯ ಎಷ್ಟು ಇದೆ ಅನ್ನೋದರ ಮೇಲೆ ಈ ಒಂದು ಲೋನ್ ಸಿಗುತ್ತೆ, ನೆನಪಿನಲ್ಲಿಡಿ ಸ್ನೇಹಿತರೆ. ಅಂದರೆ ಈಗ ನಾವೇ ಯಾರಿಗಾದರೂ ಸಾಲನ ಕೊಡಬೇಕಾದ್ರೆ ಅವರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡೇ ಅವರಿಗೆ ಸಾಲವನ್ನು ಕೊಡ್ಬೋದಾ ಇಲ್ವಾ ಅಂತ ತಿಳಿದು ಕೊಡ್ತೀವಿ. ಆದರೆ ಸರ್ಕಾರ ಕೂಡ ಇದೇ ಥರ ಬ್ಯಾಂಕಿನಲ್ಲಿ ಮೂರು ತಿಂಗಳ ಎಷ್ಟು ಅವರು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಸೊ ಮೂರು ತಿಂಗಳಲ್ಲಿ ಎಷ್ಟು ಅಮೌಂಟನ್ನು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅನ್ನೋದರ ಮೇಲೆ ಈ ಒಂದು ಸಾಲವನ್ನು ಕೊಡ್ತಾರೆ. ಸೊ ಈಗ ನೀವು ಕೇಳ್ಬೋದು, ಈಗ ಸರ್ಕಾರ ಯಾಕೆ ಇಷ್ಟು ಲೋನನ್ನು ಕೊಡ್ತಾ ಇದೆ ಸರ್ ಅಂತ. ಅಂದರೆ ಜನಗಳು ಎಷ್ಟೋ ಜನ ಈ ಒಂದು ಮನೆ ಕಟ್ಟುವ ಆಸೆ ಇರುತ್ತೆ ಅಲ್ವಾ. ಸೊ ಅದಕ್ಕೆ kendrasrakar ಈ ಒಂದು ಯೋಜನೆಯ ಜಾರಿಗೆ ತಂದಿದೆ. ಈ ಒಂದು ಯೋಜನೆ ಅಂತ ಜನಗಳಿಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಒಂದು ನನ್ನ ಒಂದು ಅನಿಸಿಕೆ ಆಗಿರುತ್ತೆ. ಮತ್ತು ಮತ್ತು ನಿಮಗೆ ಹೇಗೆ ಅನಿಸುತ್ತೆ ಈ ಒಂದು ಯೋಜನೆ ಬಗ್ಗೆ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಈ ಒಂದು ಯೋಜನೆ ಇರೋದೇ ನಿಮ್ಮ ಒಂದು ಮನೆ ಕಟ್ಟೋದಕ್ಕೆ. ಹಾಗಿದ್ರೆ ನೀವು ಕೇಳ್ಬೋದು, ಸರ್ ನಾವು ಈಗ ಮನೆಯನ್ನು ಕಟ್ಟಿದ್ದೀವಿ, ನಾವು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು ಅಂತ ಕೇಳಿದರೆ ಖಂಡಿತ ಇಲ್ಲ ಸ್ನೇಹಿತರೆ. ಯಾಕಂದರೆ ಈ ಒಂದು ಯೋಜನೆ ಮೊದಲನೇ ಬಾರಿ ಯಾರು ಮನೆ ಕಟ್ಟುತ್ತಾರೋ ಸೊ ಅಂಥವರಿಗೆ ಮಾತ್ರ ಈ ಒಂದು ಯೋಜನೆ ಲಾಭವನ್ನು ಸಿಗುತ್ತದೆ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಪರಿಚಯ ಇದ್ದವರಿಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಯಾಕೆಂದರೆ ಅವರು ಕೂಡ ಮನೆಯನ್ನು ಕಟ್ಟಿರಂಗಿಲ್ಲ.
ಸೊ ಅಂಥವರಿಗೆ ಸಹಾಯ ಕೂಡ ಆಗುತ್ತೆ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.